ಹಿಟ್ ಆ್ಯಂಡ್ ರನ್ ಪ್ರಕರಣಕ್ಕೆ 10 ವರ್ಷಗಳ ಶಿಕ್ಷೆ ಹಾಗೂ ಭಾರೀ ಪ್ರಮಾಣದಲ್ಲಿ ದಂಡ ವಿಧಿಸಲಾಗುವ ವಿಧೇಯಕವನ್ನು ವಿರೋಧಿಸಿ ದಾಂಡೇಲಿ ನಗರದ ಹಳಿಯಾಳ ರಸ್ತೆಯಲ್ಲಿ ಲಾರಿ ಚಾಲಕರಿಂದ ಪ್ರತಿಭಟನೆ. ಸಂಸತ್ತಿನಲ್ಲಿ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ನೂತನವಾಗಿ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಪರಿಚಯಿಸಿರುವ ಹಿಟ್ ಆ್ಯಂಡ್ ರನ್ ಪ್ರಕರಣಕ್ಕೆ 10 ವರ್ಷಗಳ ಶಿಕ್ಷೆ ಹಾಗೂ ಭಾರೀ ಪ್ರಮಾಣದಲ್ಲಿ ದಂಡ ವಿಧಿಸಲಾಗುವ ವಿಧೇಯಕವನ್ನು ಮಂಡಿಸಿರುವುದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ದಾಂಡೇಲಪ್ಪ ಲಾರಿ ಚಾಲಕರ ಸಂಘದ ನೇತೃತ್ವದಲ್ಲಿ ದಾಂಡೇಲಿ ನಗರದ ಹಳಿಯಾಳ ರಸ್ತೆಯಲ್ಲಿ ಭಾನುವಾರ ಸಾಂಕೇತಿಕವಾಗಿ ಲಾರಿ ಚಾಲಕರು ಪ್ರತಿಭಟನೆಯನ್ನು ನಡೆಸಿದರು. ದಾಂಡೇಲಪ್ಪ ಲಾರಿ ಚಾಲಕರ ಸಂಘದ ಅಧ್ಯಕ್ಷರಾದ ರಮೇಶ್ ಭಂಡಾರಿಯವರು ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡುತ್ತಾ, ಕೇಂದ್ರ ಸರ್ಕಾರವು ಜಾರಿಗೆ ತರುತ್ತಿರುವ ನೂತನ ಕಾನೂನು ಲಾರಿ ಚಾಲಕರಿಗೆ ಹಾಗೂ ಮಾಲೀಕರಿಗೆ ದೊಡ್ಡ ನಷ್ಟವನ್ನುಂಟು ಮಾಡಲಿದೆ. ಅಪಘಾತದ ಸಮಯದಲ್ಲಿ ತಪ್ಪಿತಸ್ಥ ಚಾಲಕನಿಗೆ 10 ವರ್ಷಗಳ ಶಿಕ್ಷೆ ಮತ್ತು ಭಾರೀ ಪ್ರಮಾಣದಲ್ಲಿ ದಂಡ ಹಾಕುವ ಕಾನೂನಿನಿಂದ ಲಾರಿ ಹಾಗೂ ಟ್ಯಾಕ್ಸಿ ಚಾಲಕರು ಸಂಕಷ್ಟಕ್ಕೆ ಸಿಲುಕುತ್ತಾರೆ. ಕನಿಷ್ಠ ದಿನಗೂಲಿಯಲ್ಲಿ ಕೆಲಸ ಮಾಡಿಕೊಂಡು ಬದುಕುವ ಲಾರಿ ಚಾಲಕರುಗಳಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಶಿಕ್ಷೆಯಾಗುವ ಕಾನೂನು ಜಾರಿ ಮಾಡುವುದು ಉತ್ತಮ ಬೆಳವಣಿಗೆಯಲ್ಲ. ಟ್ಯಾಕ್ಸಿ, ಕಾರು, ಲಾರಿ ಎಲ್ಲ ಚಾಲಕರು ಈ ಕಾನೂನನ್ನು ವಿರೋಧಿಸುತ್ತೇವೆ. ಈ ಕಾನೂನನ್ನು ಹಿಂಪಡೆದು ಚಾಲಕರಿಗೆ ಸುಗಮವಾಗಿ ಜೀವನ ನಡೆಸಲು ಅವಕಾಶ ಮಾಡಿಕೊಡಬೇಕೆಂದು ಒತ್ತಾಯಿಸಿದರು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಲಾರಿ ಚಾಲಕರು ಮುಷ್ಕರಕ್ಕೆ ಮುಂದಾಗಲು ಸಿದ್ಧರಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮುನ್ನಾಬಾಯಿ, ಕಾರು ಚಾಲಕರ ಸಂಘದ ಸೈಯದ್ ದಿಲ್ದಾರ್ ಪಾಷ್, ರಶೀದ್ ಶೇಖ್, ಅಪ್ಪಾಜಾನ್ ಸಾಕಿಬ್ ಸೇರಿದಂತೆ ಬೇರೆ ರಾಜ್ಯಗಳ ಹಾಗೂ ಜಿಲ್ಲೆಗಳ ಲಾರಿ ಮತ್ತು ಟ್ಯಾಕ್ಸಿ ಚಾಲಕರು ಉಪಸ್ಥಿತರಿದ್ದರು.
ಲಾರಿ ಚಾಲಕರು, ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ಕಾರ್ ಚಾಲಕರು, ಎಲ್ಲರೂ ಚಾಲಕರು ಇದ್ದಾರೆ ನಮ್ಮ ಹತ್ರ. ಇವಾಗ ಏನಾಗಿದೆ ಅಂತ ಹೇಳಿ, ಇವ್ರು ಏನು ಕಾನೂನು ಜಾರಿ ಮಾಡಿದ್ದಾರೆ ಕೇಂದ್ರದಿಂದ, ದಯವಿಟ್ಟು ಇದು ಕಾನೂನು ಹಿಂದ್ಗಡೆ ತಗೋಬೇಕಂತ ನಾವೆಲ್ಲ ಕೇಳ್ಕೊಳ್ತಿದ್ದೇವೆ. ಯಾಕಂದರೆ ಚಾಲಕರು ಇವತ್ತು ದುಡಿದು ಇವತ್ತೇ ತಿನ್ನುವಂಥ ಪರಿಸ್ಥಿತಿ ಇದೆ. ಅದ್ರ ಒಳಗೇನೆ ಫ್ಯಾಮಿಲಿಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಮಕ್ಕಳಿಗೆ ಎಜುಕೇಷನ್ ಕಲಿಸ್ಲಿಕ್ಕೆ ಆಗ್ತಾ ಇಲ್ಲ. ಅದ್ರೊಳಗೆ ಈ ಕಾನೂನು ತಂದಿದ್ದಾರೆ. 10 ಲಕ್ಷ ಫೈನು, 10 ವರ್ಷ ಸಜಾ ಅಂತ ಹೇಳಿದರೆ ಚಾಲಕರು ಏನು ಮಾಡ್ಕೋಬೇಕು? ಚಾಲಕರಿಗೆ ಏನಾದರೂ ಯಾರು ಏನು ಬಂದು ಮುಂದೆ ಬಂದು ಕೇಸಿನ ಸಪೋರ್ಟ್ ಮಾಡೋರು ಯಾರು ಇಲ್ಲ. ಈ ಕಾನೂನು ಒಳಗೆ ಯಾರು ಬೆನಿಫಿಟು ಕೊಡೋರಿಲ್ಲ. ಬೆನಿಫಿಟ್ ಕೊಡ್ತಿದ್ದಾರೆ 5 ಲಕ್ಷ, ಅದಕ್ಕೂ ಕೈ ಹೋದರೆ 2 ಲಕ್ಷ, ಕಾಲು ಹೋದರೆ 3 ಲಕ್ಷ, ಡೆತ್ ಆದರೆ 5 ಲಕ್ಷ. 5 ಲಕ್ಷ ಮಕ್ಕಳ ಮರಿಗೂ ಸಾಕಾಗೋದಿಲ್ಲ. ಇಂಥ ಪರಿಸ್ಥಿತಿ ಒಳಗೆ ಈ ಕಾನೂನು ಜಾರಿ ಮಾಡಿದರೆ ದಯವಿಟ್ಟು ಈ ಕಾನೂನನ್ನು ಹಿಂದೆ ತಗೋಬೇಕಂತ ನಾವೆಲ್ಲ ಚಾಲಕರು ಕೇಳ್ಕೊತಿದ್ದೇವೆ. ಎರಡು ಮಾತಿನೇ ಜೈ ಹಿಂದ್.
ಸಿಟಿ ಯಾವ ಡ್ರೈವರಿಗೇನು ಇಲ್ಲ. ಈ ಥರ ಕಾನೂನು ಒಳಗಡೆ ನಾವು ಮಾಡಿ ನೀವು ಮಾಡಿದರೆ ನಮಗೆ ಓಡ್ಸೋಕ್ಕಾಗಲ್ಲ ಗಾಡಿ, ನಾವು ಡಿಪಾರ್ಟ್ಮೆಂಟಿಗೆ ಬಿಡ್ತೀವಿ, ನಮ್ಮ ಕೈನಲ್ಲಿ ಆಗಲ್ಲ. ಇದ್ದಂಗೆ ಇದ್ದಂಗೆ ಮನೆಗೆ ಕೂತ್ಕೊಂಡು ನೀವು ಏನೇನೋ ಯೋಚನೆ ಮಾಡಿ ಕಾನೂನು ಮಾಡಿದರೆ ಅದನ್ನ ನಡೆಯಂಗಿಲ್ಲ. ಫೆಸಿಲಿಟಿ ಇದ್ದಿದ್ರೆ ಈ ದಂಧೆಗೆ ಯಾಕೆ ಬರ್ತಾಯಿದ್ರಿ? ಇದಕ್ಕೆ ಮುಂಚೆ ನಿಮಗೆ ಇಷ್ಟು 35 ವರ್ಷ ಆಯಿತು ಡ್ರೈವರ್ ಆಗಿ, ನಮಗೇನು ಫೆಸಿಲಿಟಿ ಕೊಡಲಿಲ್ಲ. ಅದನ್ನು ನಾವು ಕೇಳೋಕೆ ಬಂದಿಲ್ಲ. ನಾವು ಏನೋ ಕಷ್ಟ ಬೀಳ್ತಾ ದುಡಿತಾ ಇದ್ದೀವಿ, ತಿಂತಾ ಇದ್ವಿ. ಅದ್ರ ಒಳಗಡೆನು ತಿನ್ನೋ ಒಳಗಡೆ ಅನ್ನದ ಒಳಗಡೆ ಮಣ್ಣು ಹಾಕಬೇಡಿ. ಆಕ್ಸಿಡೆಂಟ್ ಆಗಿದ್ರೆ 10 ವರ್ಷ ಶಿಕ್ಷೆ, 10 ಲಕ್ಷ ದಂಡನ ಅಂತ ಮಾಡಿದ್ದಾರೆ. ಅದು ಯಾವುದಕ್ಕೂ ಏನು ಮಾಡೋಕ್ಕಾಗಲ್ಲ ನಾವು. ಭಾಳ ಕಷ್ಟ ಐತೆ ಇದು. ದಯವಿಟ್ಟು ವಾಪಸ್ ತಗೊಳ್ಬೇಕು. ನಮ್ಮ ಕೈನಲ್ಲಿ ಮಾಡೋಕ್ಕಾಗಲ್ಲ. ಇಲ್ಲಾಂದ್ರೆ ಡ್ರೈವರ್ ದಂಧನೇ ಬಿಡ್ತೀವಿ, ಬೇರೆ ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ, ಮನೆ ಸಂಸಾರ ನಡೀತದೆ ನಮ್ಮದು. ಈ ದಂಧೆ ಒಳಗಡೆ ಮಾಡಿ ಈ ಥರ ನೀವು ಇದು ಮಾಡಿದರೆ ಅದು ಭಾಳ ತಪ್ಪು ಮಾಡಿದ್ದೀರಾ. ಅದಕ್ಕೆ ಇದು ಇದು ಈ ಥರ ಕಾನೂನು ಒಳಗಡೆನೂ ಭಾಳ ನಮಗೆ ಕಷ್ಟ ಐತೆ. ದಾರಿ ಒಳಗಡೆ ಕಳ್ಳರು, ಪಬ್ಲಿಕ್ ಎಲ್ಲ ನಮಗೆ ಲೂಟಿ ಮಾಡ್ತಾರೆ. ಆದ್ರೂ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಯಾರೂ ತಗೊಳ್ಳೋದಿಲ್ಲ. ಅದನ್ನು ನಾವು ಏನು ಇದು ಕೇಳ್ತಾ ಇಲ್ಲ. ಆದರೆ ಇವಾಗ ಈ ಹೊಸ ಮಾಡಿರೋದ್ರಿಂದ ಭಾಳ ನಮಗೆ ಕಷ್ಟ ಐತೆ. ದಯವಿಟ್ಟು ಇದು ವಾಪಸ್ ತಗೊಳ್ಳಿ.